ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಭವಾನಿ ಶಂಕರ್ ಗುರೂಜಿ. ಎಲ್ಲರಿಗೂ ಸಹ ನಮ್ಮ ಜ್ಯೋತಿಷ್ಯ ದಾರಿದೀಪ ಯೂಟ್ಯೂಬ್ ಚಾನೆಲ್ಗೆ ಹೃದಯಪೂರ್ವಕ ಸ್ವಾಗತ. ಯಾರು ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ಸಹ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಅನ್ನು ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿದೀಪ. ವೀಕ್ಷಕರೇ ಬನ್ನಿ, ಇವತ್ತು ಡಿಸೆಂಬರ್ 19, 2025. ಇದು ಶುಕ್ರವಾರದ ಲಕ್ಷ್ಮೀ ದೇವಿಯ ಆಶೀರ್ವಾದದ ದಿನ ಮತ್ತು ಮುಖ್ಯವಾಗಿ ಎಳ್ಳು ಅಮಾವಾಸ್ಯೆಯ ಮಹತ್ವದ ದಿನ. ಈ ವಿಶೇಷ ದಿನದಲ್ಲಿ ಸ್ಥಿರತೆ, ಸೌಂದರ್ಯ ಮತ್ತು ಸಂಪತ್ತಿನ ಪ್ರತೀಕವಾದ ವೃಷಭ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ವಿವರವಾಗಿ ತಿಳಿಸಿಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ನಿಮ್ಮ ಅದೃಷ್ಟವನ್ನು ತಿಳಿದುಕೊಳ್ಳಿ. ಸರಿ ವೀಕ್ಷಕರೇ, ಇನ್ನೂ ತಡ ಮಾಡುವುದು ಬೇಡ. ವೃಷಭ ರಾಶಿಯವರ ದಿನ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ವೃಷಭ ರಾಶಿಯವರೇ, ನೀವು ಭೂಮಿಯ ದೃಢತೆ ಮತ್ತು ಶುಕ್ರನ ಮಧುರ ಸೌಂದರ್ಯದ ಮಿಶ್ರಣ. ನಿಮ್ಮ ವ್ಯಕ್ತಿತ್ವದಲ್ಲಿ ಅಚಲ ವಿಶ್ವಾಸ, ಅಸಾಧಾರಣ ತಾಳ್ಮೆ ಮತ್ತು ರಾಜಸ ಗುಣ ಅಡಗಿದೆ. ನಿಮ್ಮ ದೃಷ್ಟಿ ಸದಾ ಸಂಪತ್ತು, ಸೌಕರ್ಯ ಮತ್ತು ಉತ್ತಮ ಗುಣಮಟ್ಟದ ಜೀವನದ ಕಡೆಗೆ ಇರುತ್ತದೆ. ನೀವು ಸುಖ ಸಮೃದ್ಧಿಯನ್ನು ಸೃಷ್ಟಿಸುವಲ್ಲಿ ಸಿದ್ಧಹಸ್ತರು. ಯಾವುದೇ ಸವಾಲು ಬಂದರೂ ನೀವು ಅದನ್ನು ಹಿಮಾಲಯದಷ್ಟು ದೃಢವಾಗಿ ಎದುರಿಸುತ್ತೀರಿ. ಕಲೆ, ಸಂಗೀತ ಮತ್ತು ಪ್ರಕೃತಿಯ ಬಗ್ಗೆ ನಿಮ್ಮಲ್ಲಿರುವ ಪ್ರೀತಿ ನಿಮ್ಮ ಜೀವನವನ್ನು ಮತ್ತಷ್ಟು ಸುಂದರಗೊಳಿಸುತ್ತದೆ. ಇಂತಹ ಮಧುರ ಗುಣವುಳ್ಳ ವೃಷಭ ರಾಶಿಯವರಿಗೆ ಈ ಎಳ್ಳು ಅಮಾವಾಸ್ಯೆಯ ಶುಕ್ರವಾರದ ದಿನವೂ ಶುಭವಾಗಲಿ. ವೀಕ್ಷಕರೇ, ಇಂದು ವೃಷಭ ರಾಶಿಯವರ ಸ್ಥಗಿತಗೊಂಡ ಹಣಕಾಸು ವಹಿವಾಟುಗಳಿಗೆ ಸಂಬಂಧಿಸಿದ ಒಂದು ವಿಶೇಷ ಲಾಭದ ಯೋಗ ತೆರೆದುಕೊಳ್ಳಲಿದೆ. ಆದರೆ ಈ ಯೋಗವು ನಿಮ್ಮ ಜೀವನದ ಯಾವ ಪ್ರಮುಖ ಆರ್ಥಿಕ ಸಮಸ್ಯೆಗೆ ಅನಿರೀಕ್ಷಿತ ಪರಿಹಾರ ನೀಡಲಿದೆ ಮತ್ತು ಈ ಯೋಗದ ಸಂಪೂರ್ಣ ಫಲ ಪಡೆಯಲು ಎಳ್ಳು ಅಮಾವಾಸ್ಯೆಯಂದು ನೀವು ಮಾಡಬೇಕಾದ ಗುಪ್ತ ಕಾರ್ಯವೇನು ಎಂಬುದನ್ನು ತಿಳಿಯಲು ವಿಡಿಯೋವನ್ನು ತಪ್ಪದೇ ಕೊನೆಯವರೆಗೂ ನೋಡಿ. ವೀಕ್ಷಕರೇ, ನಿಮ್ಮ ದಿನ ಭವಿಷ್ಯ ನಿಮಗೆ ಇಷ್ಟವಾದರೆ ತಪ್ಪದೇ ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಇಂದು ನಿಮ್ಮ ಅದೃಷ್ಟದ ಬಣ್ಣ ಯಾವುದು ಕಾಮೆಂಟ್ ಮಾಡಿ ತಿಳಿಸಿ. ಇಂದಿನ ದೈನಂದಿನ ಭವಿಷ್ಯದ ಕುರಿತು ವಿಶೇಷ ಮಾತು. ವೀಕ್ಷಕರೇ, ವೃಷಭ ರಾಶಿಯವರ ಇವತ್ತಿನ ದಿನ ಹೇಗಿರಲಿದೆ ಎಂಬುದನ್ನು ತಿಳಿದುಕೊಳ್ಳೋಣ. ಇಂದು ವೃಷಭ ರಾಶಿಯವರಿಗೆ ಸಮತೋಲನ, ಪ್ರೀತಿ ಮತ್ತು ಭೌತಿಕ ಸುಖವನ್ನು ಅನುಭವಿಸುವ ದಿನವಾಗಲಿದೆ. ನಿಮ್ಮ ರಾಶಿಯ ಅಧಿಪತಿ ಶುಕ್ರ ಮತ್ತು ಈ ದಿನ ಶುಕ್ರವಾರವಿರುವುದರಿಂದ ನಿಮ್ಮ ಸೌಂದರ್ಯ ಪ್ರಜ್ಞೆ, ಕಲೆ ಮತ್ತು ಐಷಾರಾಮಿ ಜೀವನದತ್ತ ಒಲವು ಹೆಚ್ಚಾಗಲಿದೆ. ಈ ದಿನವನ್ನು ಕೇವಲ ಕೆಲಸಕ್ಕೆ ಸೀಮಿತಗೊಳಿಸದೆ ನಿಮ್ಮ ನೆಚ್ಚಿನ ಕಲೆ ಅಥವಾ ಮನರಂಜನೆಯಲ್ಲಿ ಸ್ವಲ್ಪ ಸಮಯ ಕಳೆಯುವುದು ಉತ್ತಮ. ಆದರೂ ಇದು ಅಮಾವಾಸ್ಯೆಯ ದಿನವಾದ್ದರಿಂದ ನಿಮ್ಮ ಮನಸ್ಸಿನಲ್ಲಿ ಕೆಲವು ಆಂತರಿಕ ಗೊಂದಲಗಳು ಅಥವಾ ಅನಿಶ್ಚಿತತೆಯ ಭಾವನೆಗಳು, ಅದರಲ್ಲೂ ಆರ್ಥಿಕ ಭದ್ರತೆಯ ಬಗ್ಗೆ ಸಣ್ಣ ಆತಂಕಗಳು ಉಂಟಾಗಬಹುದು. ಇದನ್ನು ಎದುರಿಸಲು ನೀವು ನಿಮ್ಮ ದೈನಂದಿನ ಕಾರ್ಯಗಳಲ್ಲಿ ದೃಢತೆ ಮತ್ತು ಸ್ಥಿರ ಚಿತ್ತತೆಯನ್ನು ಕಾಪಾಡಿಕೊಳ್ಳುವುದು ಅಗತ್ಯ. ಯಾವುದೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಭಾವನಾತ್ಮಕತೆಯ ಬದಲಿಗೆ ಪ್ರಾಯೋಗಿಕ ದೃಷ್ಟಿಕೋನವನ್ನು ಇರಿಸಿಕೊಳ್ಳಿ. ವೃತ್ತಿಪರ ಕ್ಷೇತ್ರದಲ್ಲಿ ಇಂದಿನ ಪರಿಸ್ಥಿತಿಗಳು ಮತ್ತು ಬೆಳವಣಿಗೆಗಳು. ಪ್ರಿಯ ವೀಕ್ಷಕರೇ, ನಿಮ್ಮ ಕೆಲಸದ ಕ್ಷೇತ್ರ ಮತ್ತು ವೃತ್ತಿ ಬದುಕಿನ ಬಗ್ಗೆ ಈ ದಿನದ ಗಹನ ಮಾಹಿತಿ ಇಲ್ಲಿದೆ.
ಉದ್ಯೋಗ ಕ್ಷೇತ್ರದಲ್ಲಿ ಇಂದು ನೀವು ನಿಮ್ಮ ಶಾಂತ ಮತ್ತು ಸಹಕಾರಿ ಸ್ವಭಾವದಿಂದ ಉತ್ತಮ ಫಲಿತಾಂಶ ಪಡೆಯುವಿರಿ. ಕಲೆ, ಮಾಧ್ಯಮ, ವಿನ್ಯಾಸ, ಹಣಕಾಸು ಅಥವಾ ಆಭರಣ ಕ್ಷೇತ್ರಗಳಲ್ಲಿ ಇರುವವರಿಗೆ ಇಂದು ವಿಶೇಷ ಲಾಭದ ಯೋಗವಿದೆ. ನಿಮ್ಮ ಕಾರ್ಯಗಳನ್ನು ನಿಧಾನವಾಗಿ ಆದರೆ ಅಚ್ಚುಕಟ್ಟಾಗಿ ಮತ್ತು ಪರಿಪೂರ್ಣವಾಗಿ ನಿರ್ವಹಿಸುವ ನಿಮ್ಮ ಗುಣವು ಹಿರಿಯ ಅಧಿಕಾರಿಗಳಿಂದ ಮೆಚ್ಚುಗೆಗೆ ಪಾತ್ರವಾಗುತ್ತದೆ ಮತ್ತು ನಿಮ್ಮ ಸ್ಥಾನವನ್ನು ಭದ್ರಗೊಳಿಸುತ್ತದೆ. ಕೆಲವರಿಗೆ ವಿದೇಶಿ ಕಂಪನಿಗಳಿಂದ ಅಥವಾ ದೂರದ ಸ್ಥಳಗಳಿಂದ ಉತ್ತಮ ಕೆಲಸದ ಅವಕಾಶಗಳು ಸಂದರ್ಶನಗಳ ಮೂಲಕ ಒಲಿದು ಬರಬಹುದು. ಈ ಅವಕಾಶಗಳನ್ನು ಗಂಭೀರವಾಗಿ ಪರಿಗಣಿಸಿ. ಈ ದಿನದ ಶುಕ್ರನ ಪ್ರಭಾವದಿಂದ ನಿಮ್ಮ ವೃತ್ತಿಪರ ಸಂಪರ್ಕಗಳು ವಿಸ್ತಾರವಾಗುತ್ತವೆ ಮತ್ತು ಹೊಸ ಸಂಪರ್ಕಗಳು ನಿಮಗೆ ಲಾಭ ತರಬಹುದು. ಉದ್ಯಮಿಗಳಿಗೆ ಇಂದು ಹೊಸ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡಲು, ಗ್ರಾಹಕರೊಂದಿಗೆ ಉತ್ತಮ ಸಂಬಂಧ ಬೆಳೆಸಲು ಮತ್ತು ಬಾಕಿ ಬಿಲ್ಲುಗಳನ್ನು ವಾಪಸ್ ಪಡೆಯಲು ಉತ್ತಮ ದಿನ. ಬಂಡವಾಳ ಹೂಡಿಕೆಯಲ್ಲಿ ನಿಮ್ಮ ತಾಳ್ಮೆ ಮತ್ತು ವಿವೇಚನೆಯು ದೊಡ್ಡ ಲಾಭ ತರಲಿದೆ. ನಿಮ್ಮ ಹಣಕಾಸಿನ ಸ್ಥಿತಿ ಮತ್ತು ಸಂಪತ್ತಿನ ನಿರ್ವಹಣೆ. ಇನ್ನು ಹಣಕಾಸಿನ ವಿಚಾರಕ್ಕೆ ಬಂದರೆ, ಇಂದಿನ ದಿನದಲ್ಲಿ ನೀವು ಹೇಗೆ ನಡೆದುಕೊಳ್ಳಬೇಕು ಎಂಬುದನ್ನು ತಿಳಿದುಕೊಳ್ಳೋಣ. ಹಣಕಾಸಿನಲ್ಲಿ ಇಂದಿನ ದಿನ ಸಮೃದ್ಧಿಯ ಚಿಹ್ನೆಗಳನ್ನು ತೋರಿಸುತ್ತದೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಸ್ಥಿರ ಹೂಡಿಕೆಗಳ ಫಲವು ಇಂದು ಕೈ ಸೇರುವ ಯೋಗವಿದೆ. ಆದರೆ ಶುಕ್ರನ ಪ್ರಭಾವದಿಂದ ನಿಮ್ಮ ಐಷಾರಾಮಿ ವಸ್ತುಗಳ ಕಡೆಗೆ ಒಲವು ಹೆಚ್ಚಾಗಬಹುದು. ಆದ್ದರಿಂದ ಅನಗತ್ಯ ವಸ್ತುಗಳ ಖರೀದಿ ಮತ್ತು ದುಂದುಗಾರಿಕೆಗೆ ಕಡಿವಾಣ ಹಾಕುವುದು ಅಗತ್ಯ. ಇದು ಎಳ್ಳು ಅಮಾವಾಸ್ಯೆಯ ದಿನವಾದ್ದರಿಂದ ಕೆಲವು ಅನಿರೀಕ್ಷಿತ ಖರ್ಚುಗಳು ಬರಬಹುದು. ಮುಖ್ಯವಾಗಿ ಹಿರಿಯರ ಆರೋಗ್ಯ ಅಥವಾ ಭೂಮಿಗೆ ಸಂಬಂಧಿಸಿದ ಸಮಸ್ಯೆಗಳಿಗೆ ಹಣ ವ್ಯಯವಾಗಬಹುದು. ಆದ್ದರಿಂದ ನಿಮ್ಮ ಬಜೆಟ್ ಅನ್ನು ಸ್ಪಷ್ಟವಾಗಿ ನಿರ್ವಹಿಸುವುದು ಮುಖ್ಯ. ಹಿಂದೆ ಮಾಡಿದ ಸ್ಥಿರ ಆಸ್ತಿಗಳ ಹೂಡಿಕೆಗಳು, ಚಿನ್ನ ಅಥವಾ ಬೆಳ್ಳಿಯಲ್ಲಿನ ಹೂಡಿಕೆಗಳು ಇಂದು ಉತ್ತಮ ಲಾಭ ಕೊಡಬಹುದಾದ ಸಾಧ್ಯತೆ ಇದೆ. ಕುಟುಂಬದ ಹಿರಿಯ ಸದಸ್ಯರ ಸಲಹೆ ಮೇರೆಗೆ ಹಣಕಾಸು ನಿರ್ಧಾರ ತೆಗೆದುಕೊಂಡರೆ ಅದೃಷ್ಟ ಖಂಡಿತ. ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮಾರ್ಗದರ್ಶನ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಬೇಡಿ. ಶರೀರವೇ ಶ್ರೇಷ್ಠ ಸಂಪತ್ತು. ಆರೋಗ್ಯದ ದೃಷ್ಟಿಯಿಂದ ಇಂದು ನೀವು ಮಾನಸಿಕ ಶಾಂತಿಗೆ ಹೆಚ್ಚು ಒತ್ತು ನೀಡಬೇಕು. ಅಮಾವಾಸ್ಯೆಯ ಪ್ರಭಾವ ಮತ್ತು ಬುಧನ ಸಂಚಾರದಿಂದಾಗಿ ಕತ್ತು, ಗಂಟಲು, ಕಣ್ಣು ಅಥವಾ ನಿದ್ರೆಗೆ ಸಂಬಂಧಿಸಿದ ಸಣ್ಣ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ನಿಮ್ಮ ಆಹಾರದಲ್ಲಿ ವಿಟಮಿನ್ ಅಂಶ ಹೆಚ್ಚಿರುವ ತಾಜಾ ಹಣ್ಣು ಮತ್ತು ಹಸಿರು ತರಕಾರಿಗಳನ್ನು ಸೇರಿಸಿಕೊಳ್ಳಿ ಮತ್ತು ಸಕ್ಕರೆಯ ಪ್ರಮಾಣ ಕಡಿಮೆ ಮಾಡಿ. ಶುಕ್ರನ ಅನುಗ್ರಹಕ್ಕಾಗಿ ಇಂದು ಸುಗಂಧಭರಿತ ತೈಲ ಮಸಾಜ್ ಅಥವಾ ಮೃದುವಾದ ಶಾಸ್ತ್ರೀಯ ಸಂಗೀತ ಆಲಿಸುವುದು ನಿಮ್ಮ ದೇಹ ಮತ್ತು ಮನಸ್ಸಿಗೆ ಉತ್ತಮ ವಿಶ್ರಾಂತಿ ನೀಡುತ್ತದೆ. ಮಾನಸಿಕ ಒತ್ತಡವನ್ನು ನಿವಾರಿಸಲು ನಿಮ್ಮ ನೆಚ್ಚಿನ ಕಲೆಯತ್ತ ಅಥವಾ ತೋಟಗಾರಿಕೆಯತ್ತ ಗಮನ ಕೊಡಿ. ದೀರ್ಘಕಾಲ ಒಂದೇ ಭಂಗಿಯಲ್ಲಿ ಕುಳಿತುಕೊಳ್ಳುವುದನ್ನು ತಪ್ಪಿಸಿ ಮೃದುವಾದ ಹಾಸಿಗೆಯ ಮೇಲೆ ವಿಶ್ರಾಂತಿ ತೆಗೆದುಕೊಳ್ಳುವುದು ಉತ್ತಮ.
ಕುಟುಂಬ ಮತ್ತು ವೈಯಕ್ತಿಕ ಸಂಬಂಧಗಳ ಕುರಿತು ಸಂವಾದ. ಇನ್ನು ನಮ್ಮೆಲ್ಲರ ಬದುಕಿನ ಆಧಾರವಾಗಿರುವ ಕುಟುಂಬ ಮತ್ತು ಸಂಬಂಧಗಳ ಬಗ್ಗೆ ಇಂದಿನ ಮಾಹಿತಿ ಇಲ್ಲಿದೆ. ಕುಟುಂಬ ಸಂಬಂಧಗಳಲ್ಲಿ ಇಂದು ಪ್ರೀತಿ, ವಿಶ್ವಾಸ ಮತ್ತು ಸಾಮರಸ್ಯದ ವಾತಾವರಣ ಇರುತ್ತದೆ. ಶುಕ್ರವಾರದ ಶುಕ್ರನ ಪ್ರಭಾವದಿಂದ ನಿಮ್ಮ ದಾಂಪತ್ಯ ಜೀವನವು ಅತ್ಯಂತ ಸುಖಮಯವಾಗಿರುತ್ತದೆ. ನಿಮ್ಮಿಬ್ಬರ ನಡುವಿನ ಪ್ರೀತಿ ಮತ್ತು ಸಾಮರಸ್ಯ ಹೆಚ್ಚುತ್ತದೆ. ಮನೆಯಲ್ಲಿ ಹಿರಿಯರಿಗೆ ಪ್ರೀತಿಯಿಂದ ಮತ್ತು ಗೌರವದಿಂದ ಮಾತನಾಡುವುದು ಅಗತ್ಯ ಮತ್ತು ಅವರ ಅಗತ್ಯಗಳನ್ನು ಪೂರೈಸಲು ಪ್ರಯತ್ನಿಸಿ. ಮಕ್ಕಳ ಶಿಕ್ಷಣ ಮತ್ತು ಭವಿಷ್ಯದ ಬಗ್ಗೆ ನೀವು ತೆಗೆದುಕೊಳ್ಳುವ ನಿರ್ಧಾರಗಳಿಗೆ ಕುಟುಂಬದ ಸಂಪೂರ್ಣ ಬೆಂಬಲ ದೊರೆಯುತ್ತದೆ. ಅವಿವಾಹಿತರಿಗೆ ಈ ದಿನ ಪ್ರೀತಿಯ ಮಾತುಕತೆಗಳು ಶುಭ ಫಲ ನೀಡುತ್ತವೆ ಮತ್ತು ಸೌಂದರ್ಯಶಾಸ್ತ್ರದಲ್ಲಿ ಆಸಕ್ತಿ ಇರುವವರ ಕಡೆಗೆ ನಿಮ್ಮ ಗಮನ ಸೆಳೆಯಬಹುದು. ಯಾವುದೇ ಕೌಟುಂಬಿಕ ವಿವಾದಗಳನ್ನು ಸೌಮ್ಯ ಮಾತುಕತೆ ಮತ್ತು ನಿಮ್ಮ ಶಾಂತ ಸ್ವಭಾವದಿಂದ ನಿಭಾಯಿಸಿದರೆ ದೀರ್ಘಕಾಲದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ವಿಶೇಷ ಲಾಭದ ಯೋಗ, ಅಮಾವಾಸ್ಯೆ ಪರಿಹಾರ ಮತ್ತು ಶುಕ್ರವಾರದ ದಿವ್ಯ ಪರಿಹಾರಗಳು. ಪೂಜ್ಯ ವೀಕ್ಷಕರೇ, ಈಗ ನಾವು ಆರಂಭದಲ್ಲಿ ಹೇಳಿದಂತೆ ವಿಶೇಷ ಲಾಭದ ಯೋಗ ಮತ್ತು ಅಮಾವಾಸ್ಯೆಯ ವಿಶೇಷತೆಯ ಬಗ್ಗೆ ತಿಳಿಯೋಣ. ಇಂದು ವೃಷಭ ರಾಶಿಯವರಿಗೆ ತೆರೆದುಕೊಳ್ಳುವ ವಿಶೇಷ ಲಾಭದ ಯೋಗವು ನಿಮ್ಮ ಹಿಂದಿನ ಯಾವುದೇ ಸ್ಥಗಿತಗೊಂಡ ಹಣಕಾಸು ವಹಿವಾಟುಗಳಿಗೆ, ಬಾಕಿ ಉಳಿದಿರುವ ಸಾಲ ಅಥವಾ ದೊಡ್ಡ ಬಿಲ್ಲುಗಳ ವಸೂಲಿಗೆ ಅನಿರೀಕ್ಷಿತ ಪರಿಹಾರವನ್ನು ನೀಡುತ್ತದೆ. ಮುಖ್ಯವಾಗಿ ಈ ಯೋಗವು ನಿಮಗೆ ನಿಮ್ಮ ಭೂಮಿ ಅಥವಾ ಸ್ಥಿರ ಆಸ್ತಿಯ ಮಾರಾಟಕ್ಕೆ ಸಂಬಂಧಿಸಿದ ದೀರ್ಘಕಾಲದ ಸಮಸ್ಯೆಯಿಂದ ಹೊರಬರಲು ಮತ್ತು ದೊಡ್ಡ ಮೊತ್ತದ ಹಣವನ್ನು ಪಡೆಯಲು ಸಹಾಯ ಮಾಡುತ್ತದೆ. ಈ ಯೋಗದ ಸಂಪೂರ್ಣ ಫಲ ಪಡೆಯಲು ಮತ್ತು ಎಳ್ಳು ಅಮಾವಾಸ್ಯೆಯ ನಕಾರಾತ್ಮಕ ಶಕ್ತಿಯನ್ನು ದೂರವಿಡಲು ನೀವು ಕೆಲವು ಕಾರ್ಯಗಳನ್ನು ಮಾಡಬೇಕು. ಎಳ್ಳು ಅಮಾವಾಸ್ಯೆಯ ದಿನದಂದು ನೀವು ಮಾಡಬೇಕಾದ ಗುಪ್ತ ಕಾರ್ಯ. ಎಳ್ಳು ಅಮಾವಾಸ್ಯೆಯಂದು ನಿಮ್ಮ ಪೂರ್ವಜರಿಗೆ ಗೌರವ ಸಲ್ಲಿಸಲು ಕಪ್ಪು ಎಳ್ಳು ಮತ್ತು ನೀರನ್ನು ಬೆರೆಸಿ ದಾನ ಮಾಡುವುದು ಅತ್ಯಂತ ಶುಭಕರ. ಇದು ಪಿತೃಗಳ ಆಶೀರ್ವಾದ ತರುತ್ತದೆ ಮತ್ತು ನಿಮ್ಮ ಹಣಕಾಸಿನ ಅಡೆತಡೆಗಳನ್ನು ನಿವಾರಿಸುತ್ತದೆ. ಈ ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಆರಾಧಿಸುವುದು ಮತ್ತು ಸುಗಂಧ ದ್ರವ್ಯಗಳನ್ನು ಅಥವಾ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು ನಿಮಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ. ಶುಕ್ರವಾರದಂದು ಶುಭ ಫಲಗಳನ್ನು ಪಡೆಯಲು ನೀವು ಈ ಸರಳ ಪರಿಹಾರಗಳನ್ನು ಅನುಸರಿಸಿ. ಶುಕ್ರ ಗ್ರಹದ ಅನುಗ್ರಹದಿಂದ ನಿಮ್ಮ ಅದೃಷ್ಟ ಹೆಚ್ಚಾಗಲು ಇಂದು ಲಕ್ಷ್ಮೀದೇವಿಗೆ ಬಿಳಿ ಹೂವುಗಳು, ಸಕ್ಕರೆ ಅಥವಾ ಅಕ್ಕಿ ಪಾಯಸವನ್ನು ಅರ್ಪಿಸಿ. ಬಡ ಹೆಣ್ಣು ಮಕ್ಕಳಿಗೆ ಸಿಹಿ ತಿಂಡಿಗಳನ್ನು ದಾನ ಮಾಡುವುದು ಶುಭ. ಓಂ ಶುಕ್ರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ನಿಮ್ಮ ಮನೆಯಲ್ಲಿ ಅಥವಾ ಕೆಲಸದ ಸ್ಥಳದಲ್ಲಿ ಶುಚಿತ್ವ ಮತ್ತು ಸುಗಂಧವನ್ನು ಕಾಯ್ದುಕೊಳ್ಳುವುದು ಅಗತ್ಯ. ಇಂದು ನಿಮ್ಮ ಅದೃಷ್ಟದ ಸಂಖ್ಯೆ 6 6. ಇದು ಶುಕ್ರ ಗ್ರಹದ ಶಕ್ತಿ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ. ಇಂದು ನಿಮ್ಮ ಅದೃಷ್ಟದ ಬಣ್ಣ ಬಿಳಿ ಅಥವಾ ಗುಲಾಬಿ. ಇದು ಪ್ರೀತಿ ಮತ್ತು ಸಂಪತ್ತನ್ನು ತರುತ್ತದೆ. ಇಂದು ನಿಮ್ಮ ಶುಭ ಸಮಯ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 12. ಈ ಸಮಯದಲ್ಲಿ ನಿಮ್ಮ ಪ್ರಮುಖ ಹಣಕಾಸು ಮತ್ತು ಪ್ರೀತಿಯ ವಿಷಯಗಳ ಕುರಿತು ನಿರ್ಧಾರಗಳನ್ನು ಕೈಗೊಳ್ಳಿ, ಫಲ ಸಿಗುತ್ತದೆ. ಸರಿ ವೀಕ್ಷಕರೇ, ಇದು ಡಿಸೆಂಬರ್ 19, 2025ರ ವೃಷಭ ರಾಶಿಯ ವಿವರವಾದ ದಿನ ಭವಿಷ್ಯ.
ಪ್ರಿಯ ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಜ್ಯೋತಿಷ್ಯ ದಾರಿ ದೀಪ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಮಿತ್ರರಿಗೆ ಶೇರ್ ಮಾಡಿ. ದಯವಿಟ್ಟು ಇಂದಿನ ನಿಮ್ಮ ಕಮೆಂಟ್ನಲ್ಲಿ ಜೈ ಶ್ರೀ ಲಕ್ಷ್ಮೀ ನಾರಾಯಣ ಎಂದು ಬರೆಯಿರಿ. ನಿಮ್ಮ ಈ ಸಣ್ಣ ಪ್ರಯತ್ನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಸಕಲ ಶುಭವನ್ನು ತರಲಿ. ಜೈ ಶ್ರೀರಾಮ್.